ಮುಖ್ಯಮಂತ್ರಿ ಸಹ ಅವಕಾಶ ಕೊಡಲಿಲ್ಲ. ಅವರು ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಅಥವಾ ಮೂಡ ಹಗರಣದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಸಮರ್ಪಕ ಉತ್ತರವನ್ನು ಕೇಳುವಂತ ಸೌಜನ್ಯತೆ ಬಿಜೆಪಿಗೆ ಬರಬೇಕಾಗಿತ್ತು. ಏಕೆ ಅವರು ಆ ಒಂದು ಅವಕಾಶ ವಂಚಿತರಾದ್ರು ಅಂದ್ರೆ, ಬಹುಶಃ ಸಿದ್ದರಾಮಯ್ಯನವರಿಗೆ ಆ ಟೀಕೆಗೆ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಟ್ಟರೆ ಕಳೆದ 5 ವರ್ಷಗಳ ಕಾಲ ಆಡಳಿತ ಮಾಡಿದ ಬಿಜೆಪಿಯ ಹಗರಣಗಳನ್ನ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಿಚ್ಚಿಡ್ತಾರೆ ಎಂಬ ಹೆದರಿಕೆಯಿಂದ ಅವರಿಗೆ ಆ ಅವಕಾಶವನ್ನು ಅವರು ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತೊಂದು ಚುನಾಯಿತ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ತಪ್ಪು ಸರಿ ಅಂತ ನಿರ್ಣಯ ಮಾಡೋದು ಅದು ಜನರಿಗೆ ಬಿಟ್ಟಂತ ವಿಷಯ. ಆದ್ರೆ ಇವತ್ತಿನ ದಿವಸ ಈ ಒಂದು ಜೆಡಿಎಸ್ ಮತ್ತು ಬಿಜೆಪಿ ಯಾವ್ದಾದ್ರೂ ಕಾರಣದಿಂದ ಸಿದ್ದರಾಮಯ್ಯವರ ಜನಪ್ರಿಯತೆಯನ್ನು ಕಡಿಮೆ ಮಾಡಬೇಕು, ಅವರ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಂತ ಹೇಳಿ ಇವತ್ತು ಪ್ರಯತ್ನ ಮಾಡ್ತಾ ಇರೋದನ್ನು ನೋಡಿದ್ದೇವೆ. ಇದರ ಅರ್ಥ ಬಿಜೆಪಿಗೆ ಅಧಿಕಾರದಿಂದ ದೂರ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೇಗಾದ್ರೂ ಒಳದಾರಿಯಿಂದ ನುಸುಳಬೇಕು, ಈ ರಾಜ್ಯದಲ್ಲಿ ಅತ್ಯಂತ ಜನಪರವಾಗಿರುವಂತ ಒಂದು ಸರ್ಕಾರವನ್ನು ತೆಗೆಯುವಂತ ದಿಕ್ಕಿನಲ್ಲಿ ಇವತ್ತು ಕಾರ್ಯವನ್ನು ಮಾಡ್ತಾ ಇದೆ. ಬಹುಶಃ 13ರಿಂದ 18ರವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಸಿದ್ದರಾಮಯ್ಯ ಅವರ ಆಡಳಿತ ಇನ್ನು ಜನಮಾನಸದಲ್ಲಿರುವಂತಹ ಸಂದರ್ಭದಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳು ಇವತ್ತು ಜನಪರವಾಗಿರುವಂತಹ ಸಂದರ್ಭದಲ್ಲಿ, ಪ್ರತಿಯೊಂದು ಗ್ರಾಮದ ಮನೆ ಮಾತಾಗಿರುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತಹ ಪ್ರಯತ್ನವನ್ನು ನಾವು ಖಂಡನೆ ಮಾಡ್ತೇವೆ. ಅದಕ್ಕೆ ಯಾವುದೇ ಅವಕಾಶವನ್ನು ಇವತ್ತು ನಾವು ಕೊಡೋದಿಲ್ಲ. ಎಷ್ಟೇ ಪಾದಯಾತ್ರೆ ಮಾಡಿ, ಎಷ್ಟೇ ಧರಣಿ ಮಾಡಿ, ಎಷ್ಟೇ ಸತ್ಯಾಗ್ರಹ ಮಾಡಿ, ಕಾಂಗ್ರೆಸ್ ಅನ್ನು ನೀವು ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿಯಾಗಿರುವಂತಹ ಈ ಸಿದ್ದರಾಮಯ್ಯನವರನ್ನು ನೀವು ಆಡಳಿತ ಇಳಿಸಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಜನಪರ ಆಡಳಿತ ನಮ್ಮ ಮಧ್ಯದಾರೆ, ಒಬ್ಬ ದೀನ ದಲಿತರ ಪರ, ಒಬ್ಬ ಅಲ್ಪಸಂಖ್ಯಾತರ ಪರ, ರೈತರ ಪರ ಒಂದು ಸರ್ಕಾರವನ್ನು ನೀವು ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ನೀವು ಮುಂದುವರೆದಿದ್ದೆ ಆದ್ರೆ ಇನ್ನು ಉಗ್ರ ಪ್ರತಿಭಟನೆಯನ್ನು ಈ ರಾಜ್ಯದ ತಾವು ಎದುರಿಸಬೇಕಾಗ್ತದೆ ಎಂಬ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಹಂತದಲ್ಲಿ ಸಿದ್ದರಾಮಯ್ಯನವರು ಮುಂದೆ ನಡೀತಾರೆ, ಅವರ ಹಿಂದೆ ನಾವು ನಡೀತೇವೆ, ಅವರ ಬೆಂಬಲಕ್ಕೆ ನಾವು ಇದ್ದೇವೆ. ಕಾಂಗ್ರೆಸ್ ಅನ್ನು ಏನೂ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ ಎಂಬ ಎಚ್ಚರಿಕೆ ಸಂದೇಶವನ್ನ ಈ ಪ್ರತಿಭಟನೆಯ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಅವರು ಇನ್ನು ಮುಂದಾದ್ರೂ ಸಹ ಒಳ್ಳೆಯ ಆಡಳಿತ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಈ ರೀತಿ ಸಂವಿಧಾನ ವಿರೋಧಿ ಕ್ರಮಗಳನ್ನು ಮಾಡಬಾರಂತ ಎಚ್ಚರಿಕೆಯನ್ನು ಬಿಜೆಪಿ ಮತ್ತು ಜೆಡಿಎಸ್ಗೆ ಕೊಡುವುದರ ಮೂಲಕ ಈ ಒಂದು ಪ್ರತಿಭಟನೆ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ.